ಸುವರ್ಣ ಟಿವಿ ಸುಳ್ಳ, ಪಬ್ಲಿಕ್ ಟಿವಿ ಸುಳ್ಳ, ಎಲ್ಲ ಟಿವಿಗಳು ತಿಂತಾರ ಇವ್ರು ಇವರು. ಯಾಕೆ ಹೋರಾಟ ಮಾಡೋರು ರಕ್ಷಣೆ ಕೊಡೋದಿಲ್ಲ ಟಿವಿದವರು? ಅಲ್ಲಪ್ಪ, ಹಾಕ್ತೀರಿ, ಹೆಣ್ಮಕ್ಳಿಗೆ ಅನ್ಯಾಯ ಅತ್ಯಾಚಾರ ಆದ್ರೆ ಯಾಕೆ ಹಾಕೋದಿಲ್ಲ? ಹೆಣ್ಮಕ್ಳು ಸಾಯ್ಬೇಕಾ ಭೂಮಿ ಮ್ಯಾಗ? ಎಷ್ಟು ಜಿಲ್ಲಾದಾಗ ಹೆಣ್ಮಕ್ಳು ಸಾಯಕತ್ತಾರ, ಬಡವ್ರ ನ್ಯಾಯ ಇಲ್ಲ. ಈ ಗಿರೀಶ್ ಮಟ್ಟನ್ನ ಸಾವಿಡ್ಬೇಕಂತ ನೋಡವ. ಅದಕ್ಕೆ ಇವ್ರು ಸುಳ್ಳು ಕೊಟ್ಟವ್ರು ಒಂದಿಷ್ಟು ಮಂದಿ ಟಿವಿದವ್ರದಾರ. ಈ ಸುಳ್ಳು ಕೊಟ್ಟು ಟಿವಿಗೆ ನಾವೇ ಕೋರ್ಟಿಗೆ ಹೋಗ್ತೇವಿ, ಇವ್ರನ್ನ ಒದ್ದು ಒಳಗೆ ಹಾಕ್ರತ್ ಹೇಳ್ತೀವಿ. ಸುಳ್ಳು ಹೇಳೋ ಅವ್ರ ಅಪ್ಪಗ ಹುಟ್ಟಿಲ್ಲ, ಹುಟ್ಟನತ್ತೆ ನಾವು. ಸುವರ್ಣ ಟಿವಿ ಸುಳ್ಳ, ಪಬ್ಲಿಕ್ ಟಿವಿ ಸುಳ್ಳ, ಆ ಎಲ್ಲ ಟಿವಿಗಳು ಏಸು ಮಂದಿ ಚಪ್ಪಲ್ ಲೆಕ್ಕವ್ರು ಇವ್ರು, ಚೀಲಗಳು ಇವರು. ಮತ್ತ ನಮ್ಮನ್ನ ಸಾವಿರ ಹಿಡಿದ್ರು ಚಿಂತಿಲ್ಲ ಹೇಳ್ತೇವಿ. ಯಾಕೆ ಹೋರಾಟ ಮಾಡೋರು ರಕ್ಷಣೆ ಕೊಡುದಿಲ್ಲ ಟಿವಿದವರು? ಅಲ್ಲಪ್ಪ, ಮಂತ್ರಿ ಹಾಕ್ತೀರಿ, ಹೆಣ್ಮಕ್ಳಿಗೆ ಅನ್ಯಾಯ ಅತ್ಯಾಚಾರ ಆದ್ರೆ ಯಾಕೆ ಹಾಕೋದಿಲ್ಲ? ಹೆಣ್ಮಕ್ಳು ಸಾಯ್ಬೇಕಾ ಭೂಮಿ ಮ್ಯಾಗ? ಎಷ್ಟು ಜಿಲ್ಲಾದಾಗ ಹೆಣ್ಮಕ್ಳು ಸಾಯಕತ್ತಾರ. ಟಿವಿದವ್ರು ರೊಕ್ಕ ತಗೊಳ್ಳೋದು, ಯಾವ ಪುಡಾರಿ ಪುಂಡಿರ್ತಾನ ಅವನಂತ ಹೇಳೋದು, ಬಡವ್ರ ನ್ಯಾಯ ಇಲ್ಲ. ಈ ಗಿರೀಶ್ ಮಟ್ಟನ್ನ ಸಾವಿಡ್ಬೇಕಂತ ನೋಡವ. ಅದಕ್ಕೆ ಇವ್ರು ಸುಳ್ಳು ಕೊಟ್ಟವ್ರು ಒಂದಿಷ್ಟು ಮಂದಿ ಟಿವಿದವ್ರದಾರ. ಈ ಸುಳ್ಳು ಕೊಟ್ಟು ಟಿವಿಗೆ ನಾವೇ ಕೋರ್ಟಿಗೆ ಹೋಗ್ತೇವಿ, ಇವ್ರನ್ನ ಒದ್ದು ಒಳಗೆ ಹಾಕ್ರತ್ ಹೇಳ್ತೀವಿ. ಯಾರು ಧರ್ಮಲಿನ್ ಟಿವಿ ನಡೆಸ್ತೀರಿ ಅವ್ರ ಪರವಾಗಿ ನಾವು ಯಾವತ್ತೂ ಇರ್ತೇವೆ ಗೊತ್ತ್ರೆ. ಇದು karnataka ದಾಗ ಒಂದು ಜಾಹೀರಾಗಬೇಕು. ಸುಳ್ಳು ಹೇಳೋ ಅವ್ರ ಅಪ್ಪಗ ಹುಟ್ಟಿಲ್ಲ, ಹುಟ್ಟನತ್ತೆ ನಾವು ಗೊತ್ತದಿಲ್ಲ. ನಮ್ಮ ಸಿಟ್ಟು ಬಂದದ. ಎಷ್ಟು ಮಂದಿ ಹೆಣ್ಮಕ್ಳಿಗೆ ಅನ್ಯಾಯ ಆಕಾವ. ಹಾ, ಗೌರಿ ಲಂಕೇಶಿಗಾಯ್ತು. ಎಷ್ಟು ಕರೆ ಹೇಳು ಹೆಂಗಸರು ಸಾಯಿ ಹೊಡಿತಾರ, ಹೋರಾಟ ಮಾಡೋರು ಸಾಯಿ ಹೊಡಿತಾರ. ಯಾಕೆ ಹೆಂಗಸರಿ ನ್ಯಾಯ ಇಲ್ಲ, ಹೆಂಗಸರು ಮರ್ಯಾದಿಲ್ಲ karnataka ದಾಗ? ಇದು ಎಂತ ಹೊಲಸು ಸರ್ಕಾರ ಅದ. ಈ ಸಿದ್ದರಾಮಯ್ಯ ಸರ್ಕಾರ ನೋಡಿ ನಮ್ಗ ಭಾಳ ಒಂಥರ ಹೊಟ್ಟೆ ಬೆಂಕಿ ಬಿದ್ದಂಗ ಆಗ್ಯದ. ಜಗಳ ರೀ, ಜಗಳ ಮಾಡ್ಲಿಲ್ರಿ, ಹೇಳಿದನ್ರಿ ನಾ. ಯಾರ್ಯಾರು ಸುಳ್ಳು ಹೇಳ್ತೀರಿ ಚಪ್ಪಲ್ ಲೆಕ್ಕದಂಗ ಹೇಳ್ಬಿಟ್ಟಿನ.
ಯಾರು ಸುಳ್ಳು ಹೇಳಿದವ್ರು? ಯಾರು
ಸುಳ್ಳು ಹೇಳ್ದವ್ರು ಅದಾರಲ್ರಿ, ಅಜಿತ್ ಹಣ್ಮಕ್ಕ ಅದಾರ, ಪಬ್ಲಿಕ್ ಟಿವಿ ಅದಾರ, ಮತ್ತು ಇನ್ನೊಂದು ಸುವರ್ಣ ಅದೊಂದು ಟಿವಿ ಐತಿ, ಮತ್ತು ಇನ್ನು ಯಾವ ಇವ ಯಾವನು ರಾಕೇಶ್ ಅಂತದನ್ನಲ್ಲ ಅವೊಬ್ಬ ಸುಳ್ಳು ಹೇಳುದು.
ಬುರುಡೆ ಗ್ಯಾಂಗ್ ಬುರುಡೆ ಗ್ಯಾಂಗ್ ಅಂತ ಸುಮ್ಮನೆ ಯಾಕೆ ಸುಳ್ಳಿಸ್ತೀರಿ?
ಎಲ್ಲ ಎಲ್ಲ ಸುಳ್ಳು.
ಬುರುಡೆ ಗ್ಯಾಂಗ್ ಅಂತ ಯಾಕೆ ಸುಳ್ಳಿಸ್ತೀರಾ ಹೇಳ್ರಿ?
ಬುರುಡೆ ಗ್ಯಾಂಗ.
ಎಸ್ I T ತನಿಖೆ ಇನ್ನು ನಡೀತಾ ಇದೆಯಲ್ಲ, ಕರೆಕ್ಟಾಗಿ ಕೇಳ್ತಿರೋದಲ್ಲ ಅವರು.
ಹ್ಞೂ, ಇಲ್ಲೋಡ್ರಿ ಇಲ್ಲೋಡ್ರಿ ಇಲ್ಲೋಡ್ರಿ, ಈಗ ಬುರುಡೆ ಗ್ಯಾಂಗ ಬುರುಡೆ ಗ್ಯಾಂಗ್ ಅನ್ನೋದು ನಾವೆಲ್ಲ ಕಾಮೆಂಟ್ ಕೊಟ್ಟವ್ರು ಬುರುಡೆ ಗ್ಯಾಂಗ, ನಾವೆಲ್ಲ ನ್ಯಾಯ ಹೇಳೋರು ಬುರುಡೆ ಗ್ಯಾಂಗ, ನಾವು ಎಸ್ ಐ ಟಿ ಕಂಪ್ಲೇಂಟ್ ಕೊಟ್ಟವ್ರು ಬುರುಡೆ ಗ್ಯಾಂಗ.
ನಾವು ಮಾತಾಡ್ತೀವಿ.
ಇವ್ರು ಯಾ ಗ್ಯಾಂಗ? ಇವ್ರು ಲಂಚದ ಗ್ಯಾಂಗ, ಲಂಚ ತಿನ್ನೋ ಗ್ಯಾಂಗ. ಆ ನ್ಯಾಯವಾಗಿ ಸತ್ಯವಾಗಿ ಇದ್ದದ್ದು ಹೇಳಬೇಕು. ಹೋರಾಟ ಮಾಡೋರಿಗೆ ಬೆಂಬಲ ಕೊಡಬೇಕು. ಹೋರಾಟ ಮಾಡೋರ್ನೇ ನೆಲಕ್ಕೆ ಬಿಡದ್ರ ನಮ್ಮ ದೇಶದಾಗ ಹೋರಾಟ ಯಾರು ಮಾಡಬೇಕು? ಯಾರು ಬರಬೇಕು ಹಿಂದೆ ಬೆಂಬಲ ಕೊಡಕ? ನಾಳೆ ನಿಮಗೂ ಬರ್ತದ ಇದು ಕೂತ ಸತ್ಯ ಏನಲ್ಲಕ್ಕೇನು. ಎಷ್ಟು ಮಂದಿ ಹೆಣ್ಮಕ್ಳು ಸತ್ತಾರ, ಸಿ ಬಿ ಐದವ್ರಿಗೆ ಗೊತ್ತದ, ಅಲ್ಲಿರೋ ಜನರಿಗೆ ಗೊತ್ತದ, ನಿಮಗೂ ಗೊತ್ತದ, ನಮಗೂ ಗೊತ್ತದ. ಈಗ ಹೊಡೆದಂದ್ರೆ ನಾಳೆಗೆ ಈಗ ನಾನು ಹೋಗಾಗ ದಾರ್ಯಾ ಸಾಯ ಹೊಡೆದ್ರೆ ನೀವು ಯಾರು ಕೇಳೋದಿಲ್ಲ, ನಾ ಹೇಳೋದಿಲ್ಲ, ನಿಮಗೆಲ್ಲರಿಗೆ ಗೊತ್ತೇ ಅದು. ಏನಾಗೋದಿಲ್ಲ. ಆ ಮನ್ಯಾಗ ಜೀವದಾನ ಯಾಕೆ ಕೇಳಿದ್ರು? ಜೀವದಾನ ಯಾಕೆ ಕೇಳಿದ್ರು? ಅವರೇ ಆರೋಪಿ. ಅವ್ರನ್ನ ಯಾಕೆ ಹಿಡಿವಲ್ರಿ ಇವರು? ಅವ್ರನ್ನ ಯಾಕೆ ಜೈಲಿಗೆ ಹೋಗಲ್ರು? ಅವ್ರನ್ನ ಯಾಕೆ ಹಿಡ್ಕೊಂಡು ಹೋಗಲ್ರು? ಹಾ, ಒಂದು ಬಡವನ್ ಹೊಡಿತಾರಪ್ಪ, ಏನಾರು ತುಡುಗು ಮಾಡಿರಿ ಎಳ್ದಾಡಿ ಪೊಲೀಸರು, ಇವ್ರನ್ನ ಯಾಕೆ ಬಿಟ್ಟಾರ? ಹಾ, ಇಷ್ಟೆಲ್ಲ ಘಟನೆಗಳಾಗಿ ಇವ್ರನ್ನ ಯಾಕೆ ಬಿಟ್ಟಾರ? ಒಂದು ಲಕ್ಷ ಹೆಣ ಸಾಯ್ತಾವ, ಒಂದು ಲಕ್ಷ ಅವ್ರ ಅಪ್ಪನ ಹಿಡಿದ ಅತ್ಯಾಚಾರಿ. ಹಾ, ಧರ್ಮಸ್ಥಳ ಹೆಗಡೆನ ಅಪ್ಪನ ಹಿಡ್ಕೊಂಡು ಅತ್ಯಾಚಾರಿ ಅದ. ಅವನು ಅವನೇ ಅದನ. ಅವ ಮಳ್ಳಿ ಮಳ್ಳಿ ಅಂದ್ರೆ ಮೂರು ಮನ್ಸಕ್ಕೆ ಮೂರು ಕಾಲ ಇನ್ನೊಂದು ಅತನ, ಅವನು ಬೆಕ್ಕನೇ ಅದಾನ. ಓಸರು ಅವರೇ ಅದಾರ. ಹೆಣ್ಮಕ್ಳು ಅಮಾಯಕರು, ಧರ್ಮಸ್ಥಳ ದೊಡ್ಡ ದೇವಸ್ಥಾನಕ್ಕೆ ಹೋಗೋರು ಬರೋರು ಎಷ್ಟು ಭಯಾನಕ ಆಕ್ಕದ್ಲಿ ಹೇಳ್ರಿ. ಹಾ, ಒಂಟಿ ಹೆಣ್ಮಕ್ಳು ಹೋದ್ರೆ ಗಸಕ್ನೆ ಹೊತ್ಕೊಂಡು ಹೋಗ್ಬಿಡ್ತಾರತ್ತ ಎಲ್ಲರೂ ಹೇಳ್ಯಾರ. ಆದ್ರೆ ನಮ್ಮ ಹೆಸರು ಹೇಳ್ಬೇಡ್ರಿ ಅವ ಆ ಥರ. ಇಷ್ಟು ಅಂಜಾರ ಅಲ್ಲಿ ಮಂದಿ. ನಾವು ಅಂಜಿದ್ದೇವೆ ಎಸ್ ಐ ಟಿ ಆಫೀಸಿಗೆ ಹೋಗಿ ಬರ್ಬೇಕಾರ. ಬರುವಾಗ ನಮ್ಮ ಊರು ಮುಟ್ತೇವೆ ಇಲ್ಲ ನಂಗಾಗಿತ್ತು. ಅವ್ರ ಹೆಸರು ಹೇಳಿರು ಒಂದು ಆಟೋದವ್ರು ಬರೋದಿಲ್ಲ, ಒಬ್ರು ಯಾರು ತೋರ್ಸಂಗಿಲ್ಲ, ಒಂದು ಪೊಲೀಸ್ ಸ್ಟೇಷನ್ ತೋರ್ಸುದಿಲ್ಲ ಅವ್ರ ಹೆಸರು ಹೇಳಿದ್ರು. ಇಷ್ಟು ಭಯಾನಕದ್ ನೋಡ್ರಿ ಅಲ್ಲಿ. ಸುವರ್ಣ ಟಿವಿ ಸುಳ್ಳ, ಪಬ್ಲಿಕ್ ಟಿವಿ ಸುಳ್ಳ, ಎಲ್ಲ ಟಿವಿಗಳು ತಿಂತಾರ ಇವ್ರು. ಯಾಕೆ ಹೋರಾಟ ಮಾಡೋರು ರಕ್ಷಣೆ ಕೊಡುದಿಲ್ಲ ಟಿವಿದವರು? ಅಲ್ಲಪ್ಪ, ಮಂತ್ರಿ ಹಾಕ್ತಾರೆ, ಹೆಣ್ಮಕ್ಳಿಗೆ ಅನ್ಯಾಯ ಅತ್ಯಾಚಾರ ಆದ್ರೆ ಯಾಕೆ ಹಾಕೋದಿಲ್ಲ? ಹೆಣ್ಮಕ್ಳು ಸಾಯ್ಬೇಕಾ ಭೂಮಿ ಮ್ಯಾಗ? ಎಷ್ಟು ಜಿಲ್ಲಾದಾಗ ಹೆಣ್ಮಕ್ಳು ಸಾಯಕತ್ತಾರ, ಬಡವ್ರ ನ್ಯಾಯ ಇಲ್ಲ. ಈ ಗಿರೀಶ್ ಮಟ್ಟನ್ನ ಸಾವಿಡ್ಬೇಕಂತ ನೋಡವ. ಅದಕ್ಕೆ ಇವ್ರು ಸುಳ್ಳು ಕೊಟ್ಟವ್ರು ಒಂದಿಷ್ಟು ಮಂದಿ ಟಿವಿದವ್ರದಾರ. ಈ ಸುಳ್ಳು ಕೊಟ್ಟು ಟಿವಿಗೆ ನಾವೇ ಕೋರ್ಟಿಗೆ ಹೋಗ್ತೇವಿ. ಇವ್ರನ್ನ ಒಂದು ಒಳಗೆ ಹಾಕ್ರತ್ ಹೇಳ್ತೀವಿ. ಸುಳ್ಳು ಹೇಳೋ ಅವ್ರ ಅಪ್ಪಗ ಹುಟ್ಟಿಲ್ಲ, ಹುಟ್ಟನತ್ತೆ ನಾವು.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.